ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಪಂಚೇಂದ್ರಿಯಗಳಿಂದ ಸಂಚಯಿಸಿದ ಪಾಪ ಹೊಂಚು ಹಾಕುತ್ತಲಿಹುದು ಗುರುವೇ ಬಾಯ್ತೆರೆದು, ಮಿಂಚಂತೆ ಬಂದೆನ್ನ ತಾಪಗಳ ಪರಿಹರಿಸಿ ಪಂಚಪ್ರಾಣಗಳಲ್ಲಿ ನೆಲೆಸು ಗುರುವೇ. ಸ್ನೇಹಿತರೆ, ಮಣ್ಣಿನಿಂದಾದ ಈ ಕಾಯಕ್ಕೆ ಪ್ರಾಣ ಸಂಚಾರವನ್ನಿತ್ತು ಪಂಚೇಂದ್ರಿಯಗಳನ್ನು ಪಂಚಪ್ರಾಣಗಳನ್ನು ದೇಣಿಗೆಯಾಗಿತ್ತು ಒಳ್ಳೆಯದು ಕೆಟ್ಟದ್ದು ಎಂಬ ತಿಳುವಳಿಕೆಯ ಜ್ಯೋತಿಯನ್ನು ಹತ್ತಿಸಿ ಆಯ್ಕೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ ಭಗವಂತ ನಾಲಿಗೆಯನ್ನು ವಂದನೆಗಲ್ಲದೆ ನಿಂದನೆಗೆ ಬಳಸಿದರೆ, ಕಿವಿಗಳಿಗೆ ನಾಮದ ಶ್ರವಣವನ್ನು ತಪ್ಪಿಸಿ ಪರನಿಂದನೆ ದೂಷಣೆಯನ್ನು ಆಲಿಸುವ ಚಟಮೆಟ್ಟಿಸಿದರೆ, ಕಣ್ಣು ನೋಡಬಾರದೆಡೆಗೆ ತೆರಳಿ ಕಂಡದ್ದನ್ನೆಲ್ಲ ನಿರ್ಲಜ್ಜೆಯಿಂದ ಬಯಸತೊಡಗಿದರೆ, ಆತ್ಮನ ಆವಾಸವಾದ ಹೃದಯ ಮಂದಿರವನ್ನು ಹುದುಗಿಸಿಕೊಂಡ ಈ ದೇಹವನ್ನು ರಕ್ಷಿಸುವ ಹೊಣೆಗಾರಿಕೆಯನ್ನು ಮೂಲೆಗೆ ತಳ್ಳಿ ಬಿಸಿ ಬಿಸುಪು ಸ್ಪರ್ಶಗಳ ದುಶ್ಚಟಕ್ಕೆ ಚರ್ಮ ಮಾರು ಹೋದರೆ ಮನುಷ್ಯ ಜನ್ಮವನ್ನು ಪಡೆದೇನು ಫಲ? ಮುಂದು ಮುಂದಿನ ಭವಿಷ್ಯತ್ ಕಾಲದ ಹೀನ ಜನ್ಮಗಳಿಗೆ ಅಡಿಪಾಯ ಹಾಕುತ್ತಾ ಅಲ್ಲಿನ ಜನ್ಮಗಳಲ್ಲೂ ಸಂಕಟಗಳನ್ನೇ ಉಣ್ಣಲು ತಾನೇ ಮುನ್ನಡಿ ಬರೆದಂತಲ್ಲವೇ? ಈ ವರ್ತಮಾನದಲ್ಲಿ ಹಿಂದಿನ ಜನ್ಮದ ಪ್ರಾರಬ್ಧಗಳನ್ನು ಇಂದಿನ ಜನ್ಮದಲ್ಲಿ ನೀಗಿಸಿ ಉನ್ನತಿಯ ಜೀವನವನ್ನು ಪಡೆಯಲು ಪುಣ್ಯದ ಶಕ್ತಿ ಸಂಪಾದಿಸಬೇಕು. ಗುರುಕಟಾಕ್ಷಕ್ಕಾಗಿ ಹೃದಯ ಹಂಬಲಿಸಿ ಹಾತೊರೆಯಬೇಕು. 1917ರಲ್ಲಿ ಅಪ್ಪಾರಾವ್ ಕುಲಕರ್ಣಿಯವರಿಗೆ ಅದೃಷ್ಟದ ಸುದಿನಗಳು. ಕುಲಕರ್ಣಿ ಬಾಲಾ ಸಾಹೇಬ್ ಬಾಟೆಯಿಂದ ಪಡೆದ ಬಾಬಾರವರ ಚಿತ್ರಪಟಕ್ಕೆ ಶ್ರದ್ಧೆಯಿಂದ ದಿನನಿತ್ಯವೂ ಪೂಜೆ ಸಲ್ಲಿಸಲಾರಂಭಿಸಿದರು. ಅವರ ಪೂಜೆ ನಿಷ್ಕಪಟವಾದದು. ನಿರ್ಮಲ ಮನಸ್ಸಿನ ಆರಾಧನೆ. ಪ್ರತಿನಿತ್ಯ ಗಂಧ ಲೇಪಿಸಿ ಕುಸುಮ ಮಾಲೆಯನ್ನು ಅರ್ಪಿಸುತ್ತಿದ್ದಾಗ ಅದು ನಿರ್ಜೀವ ಚಿತ್ರಪಟವೆಂಬ ಭಾವ ಎಂದೂ ಬರಲಿಲ್ಲ. ಸಜೀವ ಮೂರ್ತಿ ಸರ್ವ ಮಂಗಳದಾಯಕ ಬಾಬಾರವರ ಕೊರಳಿಗೆ ಮಾಲೆ ಹಾಕಿದ ಗಂಧ ಹಚ್ಚಿದ ಸಂತೋಷ. ಪ್ರತಿನಿತ್ಯ ನೈವೇದ್ಯ ಅರ್ಪಿಸಿ ತನ್ಮಯರಾಗಿ ನಿಂತು ಬಿಡುತ್ತಿದ್ದ ಕುಲಕರ್ಣಿ. ಬಾಬಾರವರನ್ನು ಕಾಣುವ ಆತುರ ಅಭಿಲಾಷೆ ಮತ್ತಷ್ಟು ಹೆಚ್ಚುತ್ತಿತ್ತು ಅವರಲ್ಲಿ. ಅವರ ಭಾವಚಿತ್ರವನ್ನು ಕಾಣುವುದು ಅವರನ್ನೇ ಪ್ರತ್ಯಕ್ಷ ದರ್ಶನ ಮಾಡಿದಂತೆ ಎಂಬುದು ಅವರ ಅನುಭವ. ಚಿತ್ರಪಟದ ಆ ಬಾಬಾರವರ ನೇತ್ರಗಳು ಕರುಣಾಪೂರಿತ ದೃಷ್ಟಿ ಬೀರುತ್ತಿವೆ ತನ್ನೆಡೆಗೆ ಎಂದುಕೊಳ್ಳುತ್ತಿದ್ದರು ಕುಲಕರ್ಣಿ. ಹಾಗೆಯೇ ಬಾಬಾರವರ ಚಿತ್ರಪಟವನ್ನೇ ಬಾಬಾರೆಂದು ಆರಾಧಿಸುತ್ತಿದ್ದ ಅಪ್ಪ ಕುಲಕರ್ಣಿಗೂ ವಿಚಿತ್ರ ನಂಬಲ ಸಾಧ್ಯವಾದ ಅನುಭವ ಒದಗಿ ಬರುತ್ತದೆ ಒಂದೊಮ್ಮೆ. ಟಾನಾದಲ್ಲಿದ್ದಾಗ ಭಿವಂಡಿ ಎಂಬಲ್ಲಿಗೆ ಕೆಲಸದ ಸಲುವಾಗಿ ಹೋಗಿ ಬರಬೇಕಾಗಿತ್ತು. ಒಮ್ಮೆ ಒಂದು ವಾರದ ತನಕವೂ ಸ್ವಗೃಹಕ್ಕೆ ಹಿಂದಿರುಗಲಾರದಷ್ಟು ತುರ್ತು ಕೆಲಸಗಳು ಬಿತ್ತು. ಹೀಗೆ ಕುಲಕರ್ಣಿಯವರು ತೆರಳಿದ ಮಾರನೆಯ ದಿನವೇ ಅವರ ಮನೆಗೊಬ್ಬ ಫಕೀರ ಆಗಮಿಸಿದ. ಕುಲಕರ್ಣಿಯ ಮಡದಿ ಮಕ್ಕಳಿಗೆ ಮನೆ ಯಜಮಾನನ ಪ್ರೀತಿ ಪಾತ್ರ ಬಾಬಾರವರ ಮೇಲೆ ಭಕ್ತಿ ಇತ್ತು. ಸದಾ ಚಿತ್ರಪಟವನ್ನು ಕಂಡವರು ಚಿತ್ರಪಟದ ಬಾಬಾರಿಗೂ ಈಗ ಬಂದ ಫಕೀರರಿಗೂ ಹೋಲಿಕೆ ಇದೆ ಎನಿಸಿತು ಆ ಗೃಹಿಣಿಗೆ. ಸಂಕೋಚ ಪಡದೆ ಕೇಳುತ್ತಾಳೆ, ನೀವು ಶಿರಡಿಯ ಸಾಯಿಬಾಬಾರವರೇನು? ಹಾಗೆಯೇ ಕಾಣುತ್ತಿರುವಿರಿ. ಅದಕ್ಕೆ ಆ ಫಕೀರ ಮಂದಹಾಸ ಬೀರುತ್ತಾ ಉತ್ತರಿಸುತ್ತಾರೆ, ನಾನು ಅವರ ಶಿಷ್ಯ, ಬರೀ ಶಿಷ್ಯನಲ್ಲ, ಅವರ ಆಜ್ಞಾಧಾರಕ ಶಿಷ್ಯ. ನಿಮ್ಮಗಳ ಕುಶಲ ವಾರ್ತೆಯನ್ನು ವಿಚಾರಿಸಿಕೊಂಡು ಬಾರೆಂದು ಅವರೇ ನನ್ನನ್ನಿಲ್ಲಿಗೆ ಕಳುಹಿಸಿದ್ದು.
ಕ್ಷೇಮವಾಗಿದ್ದೀರಾ ತಾನೇ? ಇದನ್ನವರಿಗೆ ತಿಳಿಸಬೇಕು. ನಾನಿನ್ನು ಹೊರಟೆ. ಆದರೆ ನನಗೆ ದಕ್ಷಿಣೆ ಕೊಡದೆ ಬರಿಗೈಲಿ ಕಳಿಸುವಿರಾ? ಆ ಗೃಹಿಣಿ ನಿರಾಕರಿಸಿಯಾಳೆ. ಭಕ್ತಿಪೂರ್ವಕವಾಗಿ 1 ರೂಪಾಯಿ ದಕ್ಷಿಣೆಯನ್ನು ನೀಡಿದಳು. ಆಗ ಆ ಫಕೀರ ಒಂದು ಚಿಕ್ಕ ಕಾಗದದ ಪೊಟ್ಟಣ ನೀಡುತ್ತಾ ಹೇಳಿದ, ಇದು ಉದಿಯ ಪುಡಿಕೆ. ಪೂಜಾಗೃಹದಲ್ಲಿ ಚಿತ್ರಪಟಗಳೊಂದಿಗೆ ಇರಿಸಿ ಪೂಜಿಸಿ ಎಂದನು ಫಕೀರ. ಆ ಗೃಹಿಣಿ ಅಂತೆಯೇ ಮಾಡಿದಳು. ಉದಿಯ ಪೊಟ್ಟಣವನ್ನ ಜಾಗರೂಕತೆಯಿಂದ ದೇವಗೃಹ ಸೇರಿ ಮಂದಹಾಸದಲ್ಲಿ ಪ್ರತಿಷ್ಠಾಪಿತವಾಯಿತು. ಇತ್ತ ಅಪ್ಪ ಕುಲಕರ್ಣಿ ಊರಿಂದೂರಿಗೆ ಸಂಚರಿಸಲು ಸಹಾಯ ಮಾಡುತ್ತಾ ಅವನನ್ನು ಹೊತ್ತು ಓಡಾಡುತ್ತಿದ್ದ ಕುದುರೆ ತಕರಾರು ಮಾಡಿತು. ಮುಂದೆ ಹೋಗಲೊಲ್ಲೆ ಎಂದ ಕುದುರೆಗೆ ಜಡ್ಡಾಗಿರುವುದು ಗಮನಕ್ಕೆ ಬಂದಾಗ ಅತ್ತ ಕೆಲಸವೂ ಸಾಗಲಿಲ್ಲ, ಕುದುರೆಯ ರೋಗಕ್ಕೆ ಚಿಕಿತ್ಸೆಯೂ ಬೇಕಾಗಿತ್ತು. ಮನೆಗೆ ಮರಳಿದ ಕುಲಕರ್ಣಿ ಅವನು ಬಂದಾಗ ಹೊತ್ತಿಳಿದು ಕತ್ತಲು ಮುಸುಗಲಾರಂಭಿಸಿತ್ತು. ಒಂದು ವಾರದಲ್ಲಿ ಬರಬೇಕಿದ್ದ ಪತಿ ಮೂರನೇ ದಿನಕ್ಕೆ ಮರಳಿದ್ದು ಆತನ ಪತ್ನಿಗೆ ಸಂತಸ ತಂದಿತ್ತು. ಊಟೋಪಚಾರಗಳು ಮುಗಿದ ನಂತರ ಪತಿಯಲ್ಲಿ ಫಕೀರನ ಬಗ್ಗೆ ತಿಳಿಸುತ್ತಾ ತಾನು ಆತ ಕೇಳಿದ್ದಕ್ಕೆ 1 ರೂಪಾಯಿ ದಕ್ಷಿಣೆ ನೀಡಿದೆ ಎಂದಾಗ ಅಪ್ಪ ಕುಲಕರ್ಣಿಯವರಿಗೆ ಪಿಚ್ಚೆನಿಸಿತು. ಅಷ್ಟೇಯೇ, ನಾನಾಗಿದ್ದರೆ 10 ರೂಪಾಯಿಗಳಿಗೆ ಕಮ್ಮಿ ಇಲ್ಲದಂತೆ ಕೊಡುತ್ತಿದ್ದೆ. ಬಾಬಾರವರ ಶಿಷ್ಯ ಮನೆ ಬಾಗಿಲಿಗೆ ಬಂದಾಗ ತಾನಿರಲಿಲ್ಲ. ತನಗವನನ್ನು ನೋಡುವ ಅದೃಷ್ಟವಿಲ್ಲದೆ ಹೋದುದಕ್ಕೆ ಮನ ಕದಡಿತು. ಆತ್ಮೀಕ ಪ್ರೇರಣೆಯೊಂದು ಈಗಲೇ ಹೊರ ನಡೆದು ಆ ಸನ್ಯಾಸಿಯನ್ನು ಹುಡುಕು ಎಂದು ಪ್ರೇರೇಪಿಸಿತು. ಅಪ್ಪ ತಡ ಮಾಡಲಿಲ್ಲ. ಮನೆ ಹತ್ತಿರದ ಬೀದಿಗಳಲ್ಲಿ ಗಲ್ಲಿಗಳಲ್ಲಿ ಮಸೀದಿಯಲ್ಲಿರುವುದರಿಂದ ಶಿಷ್ಯನೂ ಹಾಗೆ ಮಸೀದಿಯನ್ನು ಹೊಕ್ಕು ಕುಳಿತಿರಬಾರದೇಕೆ ಎನಿಸಿದಾಗ ಅಲ್ಲೂ ಹೋಗಿ ಇಣುಕಿ ನೋಡಿ ನೋಡಿ ನಿರಾಶನಾದ. ಫಕೀರ ಎಲ್ಲೂ ಕಂಡು ಬರಲಿಲ್ಲ. ಹೊಟ್ಟೆ ಚುರುಗುಟ್ಟಲಾರಂಭಿಸಿತು. ಕೈಕಾಲುಗಳು ಸೋತು ಸೊಪ್ಪಾದವು. ಬಾಬಾರವರ ಉಪದೇಶಗಳನ್ನು ಚೆನ್ನಾಗಿ ಮನನ ಮಾಡುತ್ತಿದ್ದ ಅಪ್ಪನಿಗೆ ಬಾಬಾರವರ ನೀತಿ ವಾಕ್ಯವೊಂದು ಸ್ಮೃತಿಯಲ್ಲಿ ಸುಳಿಯಿತು. ಖಾಲಿ ಹೊಟ್ಟೆಯಲ್ಲಿ ಈಶ್ವರಾನ್ವೇಷಣೆ ಕೂಡದು. ಸರಿ, ಮತ್ತೆ ಮನೆಗೆ ಬಂದ ಅಪ್ಪ ಅನ್ಯಮನಸ್ಕನಾಗೇ ಊಟ ಮಾಡಿದ. ಹೊಟ್ಟೆ ಗಟ್ಟಿಯಾಗಿ ರಟ್ಟೆಗೆ ಬಲ ಬಂತು. ತನ್ನ ಮಿತ್ರ ಶ್ರೀ ಚಿತ್ರೆ ಎಂಬುವರೊಡನೆ ಈ ಬಾರಿ ಫಕೀರನ ಶೋಧನೆಗೆ ಮೊದಲಾದ. 10 ಮಾರು ದೂರ ನಡೆದಿರಬಹುದು. ಎದುರಿನಿಂದ ಇವನತ್ತಲೇ ಫಕೀರನೊಬ್ಬ ದಾಪುಗಾಲಿಟ್ಟುಕೊಂಡು ಬರುತ್ತಿದ್ದಾನೆ. ದೂರದಿಂದಲೇ ಅವನ ಆಕೃತಿ ಬಾಬಾರವರನ್ನು ಹೋಲುತ್ತಿದೆ. ಅಪ್ಪನಿಗೆ ಸಂತಸವೋ ಸಂತಸ. ಆ ಫಕೀರ ನೋಡ ನೋಡುತ್ತಲೇ ಇವರತ್ತ ಬಂದು ಕೈಯೊಡ್ಡಿದ. ಇವನೇ ತನ್ನ ಮನೆಗೆ ಬಂದವನಿರಬೇಕೆಂದು ಅವನ ಆರನೆಯ ಇಂದ್ರಿಯ ಪಿಸುನುಡಿಯಿತು. ಫಕೀರನಾಗಲೇ ದಕ್ಷಿಣೆ ಕೇಳುತ್ತಿದ್ದ. ಅಪ್ಪ ತಕ್ಷಣ 1 ರೂಪಾಯಿ ಆತನ ಕೈಗಿತ್ತ. ಆದರೆ ಫಕೀರ ಒಡ್ಡಿದ ಕೈ ಹಾಗೇ ಇತ್ತು. ಮತ್ತೊಂದು ರೂಪಾಯಿ ನೀಡಿದ. ಫಕೀರ ಮಿಸುಗಾಡಲಿಲ್ಲ. ಮತ್ತೆ 2 ರೂಪಾಯಿ. ಫಕೀರನಿಗೆ ತೃಪ್ತಿಯಾದಂತೆ ಕಾಣಲಿಲ್ಲ. ಪಕ್ಕದಲ್ಲೇ ಇದ್ದ ಮಿತ್ರನ ಬಳಿ 3 ರೂಪಾಯಿ ಸಾಲ ಪಡೆದು ಅದನ್ನೂ ಕೈಗಿತ್ತರು. ಫಕೀರ ಇನ್ನೂ ಬೇಕೆಂಬ ಹಠ ತೊಟ್ಟ. ಅಪ್ಪ ಕುಲಕರ್ಣಿಗೆ ಇನ್ನಿಲ್ಲ ನಡೆ ಎಂಬ ಮಾತಂತೂ ಹೊರಡಲಿಲ್ಲ. ಪಡೆಯಬೇಕಾದರೆ ಮನೆಗೆ ಬನ್ನಿ, ಅಲ್ಲಿ ಕೊಡುತ್ತೇನೆಂದ ಅಪ್ಪ. ಒಪ್ಪಿಕೊಂಡ ಫಕೀರ ಮೂವರೂ ಮನೆಗೆ ಬಂದರು. ಮತ್ತೆ 3 ರೂಪಾಯಿ ನೀಡಿದರು. ಫಕೀರನ ಮುಖದಲ್ಲಿ ಸಂತೋಷ ಕಾಣಲಿಲ್ಲ. ಅಪ್ಪನಲ್ಲೀಗ ಚಿಲ್ಲರೆಯೇ ಇಲ್ಲ.
ಈವರೆಗೆ ನೀಡಿದ್ದು 9 ರೂಪಾಯಿಗಳಾಗಿದ್ದವು. ಕುಲಕರ್ಣಿ ಅಪ್ಪ ಎಂದರು, ನನ್ನಲ್ಲಿರುವುದು 10 ರೂಪಾಯಿಗಳ ಒಂದು ನೋಟು, ಚಿಲ್ಲರೆ ಖಾಲಿಯಾಗಿದೆ. ಸರಿ, ಅದು ಬೇಡವೆನ್ನದೆ ಅಪ್ಪ ಕೈಲಿ ಹಿಡಿದು ತಂದ ನೋಟನ್ನ ಸರಕ್ಕನೆ ಪಡೆದು ಚಿಲ್ಲರೆ 9 ರೂಪಾಯಿಗಳನ್ನು ವಾಪಸ್ಸು ನೀಡಿ ಬರುತ್ತೇನೆಂಬ ಒಂದೇ ನೋಟ ಬೀರಿ ನಗುತ್ತಾ ರಭಸದಿಂದ ನಡೆದು ಕಣ್ಮರೆಯಾದಾಗಲೇ ಅಪ್ಪನಿಗೆ ಇಹದ ಪೂರಾ ಪರಿವೆ ಉಂಟಾಗಿತ್ತು. ಬಾಬಾರವರ ಶಿಷ್ಯನಿಗೆ 10 ರೂಪಾಯಿಗಳ ಕಾಣಿಕೆ ನಾನಾದರೆ ಅರ್ಪಿಸುತ್ತಿದ್ದೆ ಎಂದಲ್ಲವೇ ಪತ್ನಿಯಲ್ಲಿ ಹೇಳಿದ್ದು. ಈಗ ಆ 10 ರೂಪಾಯಿಗಳು ಸಂದಾಯವಾಯಿತು. ಬಾಬಾರವರ ಪವಿತ್ರ ಹಸ್ತಸ್ಪರ್ಶವಾದ 9 ರೂಪಾಯಿಗಳು ಭಾಗ್ಯಲಕ್ಷ್ಮಿಯಂತೆ ಮನೆಯೊಳಗೆ ಬಂದಾಯಿತು. ಈ 9ರ ಸಂಖ್ಯೆ ಅಂತಿಂತದ್ದಲ್ಲ, ಮಹತ್ವಪೂರ್ಣವಾದುದು, ನವವಿಧ ಭಕ್ತಿಯ ಸೂಚಕ. ಬಾಬಾ 9ರ ಸಂಖ್ಯೆಯನ್ನ ವಿಶೇಷವಾಗಿ ಪರಿಗಣಿಸಿದ್ದರು. ನವಧಾನ್ಯ, ನವಗ್ರಹ, ನವದ್ವಾರ, ನವನಿಧಿ, ನವರತ್ನ, ನವರಸ, ನವಮಣಿಗಳು, ಹೀಗೆ 9ರ ವೈಶಿಷ್ಟ್ಯಗಳು ವಿಶೇಷ ತರವಾದದ್ದು. ಅಪ್ಪನ ಮನದ ತುಂಬ ಶಾಂತಿಯ ಹೊಂಬೆಳಕು ಹರಡಿತು. ಆ ಫಕೀರ ಕಣ್ಮರೆಯಾದೊಡೆ ಅವನು ಪತ್ನಿಯಲ್ಲಿ ಕೊಟ್ಟಿದ್ದ ವಿಭೂತಿಯ ಪೊಟ್ಟಣ ಬಿಚ್ಚಿ ನೋಡಿದ. ಅದರಲ್ಲಿ ಕೆಲವು ಹೂವಿನ ಎಸಳು, ಕೆಂಪು ಅಕ್ಷತೆ ಕಾಳುಗಳಿದ್ದವು. ಭಕ್ತಿಯಿಂದ ಕಣ್ಣಿಗೊತ್ತಿಕೊಂಡ. ಬಾಬಾರವರಿಗೆ ಧನ್ಯತೆಯ ಭಾವವನ್ನು ಬೀರಿದ. ಸ್ವಲ್ಪ ಕಾಲದ ನಂತರ ಆತ ಖುದ್ದಾಗಿ ಶಿರಡಿಗೆ ಹೋಗುತ್ತಾನೆ. ಸುಯೋಗವೊಂದು ಅವನಿಗೆ ಮೀಸಲಾಗಿತ್ತು. ಬಾಬಾರವರು ತಮ್ಮ ಕೇಶವನ್ನು ಅವನಿಗೆ ಪ್ರಸಾದಿಸುತ್ತಾರೆ. ಶಿರಡಿಯಲ್ಲಿ ಅನನ್ಯ ಆನಂದ ಅನುಭವಿಸಿ ಮನೆಗೆ ಹಿಂದಿರುಗುವ ಆ ಸುಜೀವಿ ಬಾಬಾರವರ ವಿಭೂತಿಯೊಂದಿಗೆ ಅವರ ಕೂದಲೆಳೆ ಸೇರಿಸಿ ಒಂದು ತಾಯತದಲ್ಲಿ ಹಾಕಿ ತನ್ನ ಕೈಗೆ ಕಟ್ಟಿಕೊಂಡ. ಸದಾ ಪವಿತ್ರ ಉದಿಯ ಸಾಂಗತ್ಯದಲ್ಲಿದ್ದ ಅವನ ಮೈ ಮನಗಳು ಕಲುಷಿತವಾಗದೆ ಉಳಿದ. ಉದಿಯ ವಿರಾಟ ರೂಪದ ದರ್ಶನವನ್ನ ಜೀವನ ಪರ್ಯಂತ ಅನುಭವಿಸಿದ ಪುಣ್ಯಾತ್ಮ ಅಪ್ಪ ಕುಲಕರ್ಣಿಯವರು. ಆತ ದಕ್ಷತೆ, ಪ್ರಾಮಾಣಿಕತೆ, ಸಾಮರ್ಥ್ಯಗಳ ಗಣಿ. ತನ್ನ ಕಾರ್ಯ ಚಾತುರ್ಯತೆಯಿಂದ ಹಂತ ಹಂತವಾಗಿ ಮೇಲೇರಿದ್ದ ಅಪ್ಪ ಮೊದಲು 40 ರೂಪಾಯಿಗಳ ವೇತನವಿದ್ದುದು ಅಧಿಕವಾಗುತ್ತದೆ. ಸಮೃದ್ಧವಾದ ಜೀವನ ನಡೆಸಿದ ಕುಲಕರ್ಣಿ ಎಲ್ಲೆಲ್ಲೋ ಯಶಸ್ಸು, ಸನ್ಮಾನಗಳು ಮನೆ ಮೆಟ್ಟಿಲಿಗೆ ಬಂದು ನಿಂತು ಕಾಯುತ್ತಿತ್ತು. ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯಾಗಿ ಬದಲಾಯಿಸಿತು ವಿಧಿ ಅವನನ್ನ. ಆದರೆ ಆತ ಸಿರಿ ಬಂದಾಗ ಸಿಡುಕಲಿಲ್ಲ, ದುಡುಕಲಿಲ್ಲ. ಮನ್ನಣೆ ಆತನಿಗೆ ಮದವೇರಿಸುವಲ್ಲಿ ಪರಾಭವಗೊಂಡಿತು. ಆ ಸ್ಥಾಯಿ ಆಕರ್ಷಣೆಗಳ ನಡುವೆ ಆತ ಆಧ್ಯಾತ್ಮಿಕ ಪ್ರಗತಿಯತ್ತ ಹೆಜ್ಜೆ ಇರಿಸುವ ನಿಷ್ಠಾವಂತನಾಗಿಯೇ ಉಳಿದ. ಲೋಕ ಸಂಬಂಧಿ ತಿಳುವಳಿಕೆಯ ಮಟ್ಟವನ್ನ ಮೀರಿ ಆತ್ಮ ಸಂಬಂಧಿ ತಿಳುವಳಿಕೆಯ ಶುಭ ಪುಷ್ಪವರಳಿತು ಅವನ ಮನದಲ್ಲಿ. ನಿತ್ಯದ ಕರ್ತವ್ಯಗಳೊಂದಿಗೆ ಬಾಬಾರವರ ಪರಮ ಪವಿತ್ರ ವಿಭೂತಿಯನ್ನ ತಪ್ಪದೆ ಹಣೆಗಿಟ್ಟು ಚಿಟಿಕೆ ಭಸ್ಮ ನೀರಿನಲ್ಲಿ ಕಲಿಸಿ ಸೇವಿಸಿದರೆ ಸಾಕು, ಅದಕ್ಕಿಂತ ಪವಿತ್ರ ತೀರ್ಥ ಇನ್ನೊಂದಿಲ್ಲ. ಸಾಯಿ ಭಕ್ತರೆಲ್ಲರ ಸದಾಚರಣೆಗಳಲ್ಲಿ ಇದೂ ಒಂದಾಗಿರಬೇಕು ಎಂದು ಆತ. ಇದೇ ಅಲ್ಲವೇ ಸ್ನೇಹಿತರೆ ಬಾಬಾರವರ ಅನುಗ್ರಹ ಆಶೀರ್ವಾದ ಅಂದ್ರೆ? ಬಾಬಾರವರ ಊದಿ ಪ್ರಸಾದಕ್ಕೆ ಅಷ್ಟೊಂದು ಶಕ್ತಿ ಇದೆ ಅಲ್ವಾ? ಬಾಬಾರವರ ಊದಿಯನ್ನ ಮನೆಯಲ್ಲಿಟ್ಟು ಪೂಜಿಸಿದರೆ ಸಾಕು, ನಮ್ಮ ಜೀವನದಲ್ಲಿರುವ ಕಷ್ಟಗಳು ದುಃಖಗಳು ನಿವಾರಣೆಯಾಗ್ತವೆ. ನಾವು ಜೀವನದಲ್ಲಿ ಒಂದೊಂದೇ ಯಶಸ್ಸಿನ ಮೆಟ್ಟಿಲನ್ನ ಏರ್ತಾ ಹೋಗ್ತೀವಿ, ಗೆಲುವು ನಮ್ಮದಾಗ್ತಾ ಹೋಗುತ್ತೆ. ಅಡ್ಡದಾರಿಗಳು ಕೆಲವು ಶತ್ರುಗಳೇ ಆಗಿರ್ಬೋದು, ದುರಾತ್ಮರೇ ಆಗಿರ್ಬೋದು, ನಮ್ಮಿಂದ ದೂರ ಹೋಗ್ತಾ ಹೋಗ್ತಾರೆ. ಯಾಕಂದ್ರೆ ಸಕಾರಾತ್ಮಕವಾದ ಬಾಬಾರವರ ಊರ್ಜೆಗಳು ನಮ್ಮನ್ನ ಸುತ್ತುವರೆದು ರಕ್ಷಿಸಲ್ಪಡ್ತಾ ಇರ್ತವೆ. ಹಾಗಾಗಿ ಯಾವುದೇ ಹಂತದಲ್ಲೂ ನಮಗೆ ಯಾರಿಂದಲೂ ಏನೂ ಆಗುವುದಿಲ್ಲ ಸ್ನೇಹಿತರೆ. ಆ ದೃಢವಾದ ನಂಬಿಕೆ ನಮ್ಮಲ್ಲಿದ್ದಾಗ ಅಂಥದ್ದೇ ಅನುಭವ ಅನುಭೂತಿಗಳನ್ನ ನಾವು ಜೀವನ.
ಜೀವನದುದ್ದಕ್ಕೂ ಪಡಿತಾ ಹೋಗ್ತೀವಿ. ಅಂಥದ್ದೊಂದು ದಿವ್ಯ ಶಕ್ತಿ ಇದೆ. ಯಾಕಂದ್ರೆ ಆ ಉದಿಯಲ್ಲೇ ಅವರ ವಾಸವಿದೆ, ನಮ್ಮ ಉದ್ಧಾರವೂ ಇದೆ, ನಮ್ಮ ಅನಾರೋಗ್ಯದ ಸಮಸ್ಯೆಗೆ ಪರಿಹಾರವೂ ಇದೆ, ನಮ್ಮ ಗೆಲುವೂ ಇದೆ. ಸ್ನೇಹಿತರೆ, ಇದನ್ನ ಅರ್ಥ ಮಾಡಿಕೊಂಡು ನಾವು ಬಾಬಾರವರ ಊದಿಯನ್ನ ಸೇವಿಸಿದರೆ, ಅದನ್ನು ಹಣೆಗೆ ಧರಿಸಿದರೆ, ನಾವು ನಮ್ಮೊಂದಿಗೆ ಇಟ್ಟು ನಮ್ಮ ಪಯಣವನ್ನ ಶುರು ಮಾಡಿದರೆ ಖಂಡಿತ ನಾವು ಆ ಪಯಣದಲ್ಲಿ ಗೆಲುವನ್ನೇ ಪಡೆದುಕೊಳ್ತೀವಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.